Hi hello friends, welcome back to Gopinanda's Lifestyle. Friends, ನಾನಿವತ್ತು kitchenmakeover ಮಾಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ನಮ್ಮ ಕಿಚನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ ಅಂತ ಹೇಳಿಬಿಟ್ಟು. ನಾನು ಯಾವುದೇ ರೀತಿ ಇದಕ್ಕೋಸ್ಕರನೇ ಅಂತ ಐಟಮ್ಸ್ ಏನೂ ತೊಗೊಂಡಿಲ್ಲ. ನನ್ನ ಹತ್ರ ಏನೇನು ಐಟಮ್ಸ್ ಇದೆಯೋ ಅದರಿಂದನೇ ನಾನಿವತ್ತು ಕಿಚನ್ ಮೇಕ್ ಓವರ್ನ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ನಾನು ಅಂದ್ಕೊಳ್ತಾ ಇದ್ದೆ, ಎಲ್ಲರ ಕಿಚನ್ನು ಎಷ್ಟು ಚೆನ್ನಾಗಿದೆಯಲ್ವಾ, ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ ನೋಡ್ತಾ ಇರಬೇಕಾದ್ರೆ ಅಂದ್ಕೊಳ್ತಾ ಇದ್ದೆ ನಾನು ಯಾಕೆ kitchenmakeover ಮಾಡಬಾರ್ದು ಅಂತ ಹೇಳಿ. ಸೊ ಅದಕ್ಕೆ ನನ್ನ ಹತ್ರ ಏನೇನಿದೆಯೋ ಅದನ್ನೇ ಯೂಸ್ ಮಾಡಿಕೊಂಡು kitchenmakeover ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ನನ್ನ ಹಸ್ಬೆಂಡನ್ನ ನಾನು ಯಾವಾಗಲೂ ಕೇಳ್ತಾ ಇದ್ದೆ, ನಾವು ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ನನ್ನ ಹಸ್ಬೆಂಡು ಕೂಡ ಒಪ್ತಾ ಇರಲಿಲ್ಲ. ಬಟ್ ಇವತ್ತು ನಾನು ಹೇಳಿದ ತಕ್ಷಣ ಅವರು ಕೂಡ ಒಪ್ಕೊಂಡ್ರು. ಹಾಗೆ ನೀವು ನೋಡ್ತಾ ಇರ್ಬೋದು ನಮ್ಮ ಕಿಚನ್ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ ಅಂತ ಹೇಳಿ. ಇದು ಅಡುಗೆ ಎಲ್ಲ ಮಾಡಿದ್ಮೇಲೆ ತೊಳೆಯೋ ಪಾತ್ರೆಗಳೆಲ್ಲ ಬಿದ್ದಿದೆ, ಅದು ಸಿಂಕಲ್ಲಿರೋದೆಲ್ಲ ತೊಳೆಯೋ ಪಾತ್ರೆಗಳು. ಅದು ಬಿಟ್ಟು ನೋಡಿ ಎಷ್ಟು ಮೆಸ್ಸಿಯಾಗಿದೆ ಅಂತ ಹೇಳಿ. ನಾನು ಎಷ್ಟೇ ಕ್ಲೀನ್ ಮಾಡಿದರೂ ಮತ್ತೆ ಇನ್ನೊಂದು ವೀಕಿಗೆಲ್ಲ ಇದೇ ಥರ ಆಗುತ್ತೆ. ಸೊ ಅದಕ್ಕೆ ಈ ಸಲ ಸ್ವಲ್ಪ ಎಲ್ಲ ಚೇಂಜಸ್ ಮಾಡೋಣ ಅಂತ ಹೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡು ನಾನಿಬ್ಬರು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಈ ರೀತಿ ಕ್ಲೀನೆಲ್ಲ ಮಾಡ್ಕೊಳ್ತಾ ಇದ್ದೀವಿ. ಫಸ್ಟ್ ಎಲ್ಲ ಪಾತ್ರೆಗಳನ್ನು ತೆಗಿಯೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ಆ ಸಜ್ಜೆ ಮೇಲಿರೋದನ್ನೆಲ್ಲ ನಾನು ಟಚ್ ಮಾಡೋಕ್ಕೆ ಹೋಗಲ್ಲ, ಬರೀ ಕೆಳಗಡೆ ಇರೋದನ್ನ ಮಾತ್ರ ನಾನು ಡೆಕೋರ್ ಮಾಡ್ಕೊಳ್ತೀನಿ. ಯಾಕಂದರೆ ಮೇಲಿರೋ ಪಾತ್ರೆಗಳನ್ನೆಲ್ಲ ಇಳಿಸಿದ್ರೆ ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ. ಅಷ್ಟು ಮಾಡೋ ಪೇಷನ್ಸಿ ಕೂಡ ನನಗಿಲ್ಲ. ಯಾಕಂದರೆ ನಾನು ಆಫೀಸ್ಗೆ ಹೋಗೋದ್ರಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತೀನಿ. ಸೊ ನನಗೆ ಸಿಗೋದು ಎರಡು ದಿನ ರಜೆ ಸಿಕ್ಕಿರುತ್ತೆ, ಅದರಲ್ಲಿ ಒಂದು ದಿನ ಫುಲ್ ಈ ರೀತಿ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಆದರೆ ಸ್ಯಾಟರ್ಡೆ ನಾನು ಬೇರೆ ಕೆಲಸದಲ್ಲಿ ಕಳೆದ್ಬಿಟ್ಟು ನಾನು ಕ್ಲೀನಿಂಗ್ ಮಾಡಿ, ಅಂದರೆ ಸಂಡೇ ಇವಾಗ ನಾನು ಕ್ಲೀನ್ ಮಾಡ್ತಾ ಇರೋದು. ಸೊ ಈ ಒಂದು ಕಿಚನ್ನ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಇವಾಗ ನಾವು ಕ್ಲೀನಿಂಗ್ ಎಲ್ಲ ಶುರು ಮಾಡಿದ್ದೀವಿ. ಅಂದರೆ ಫುಲ್ ಎಲ್ಲ ಐಟಮ್ಸ್ ಎಲ್ಲ ಎತ್ತಿ ತೊಳೆಯೋದು ಯಾವ್ದು ಇದೆಯೋ ಅದನ್ನೆಲ್ಲ ಆಚೆ ಇಡ್ತಾ ಇದ್ದೀನಿ, ತೊಳೆಯೋ ಪಾತ್ರೆಗಳನ್ನೆಲ್ಲ. ಹಾಗೆ ಇಲ್ಲಿ ನಾವು ಪಾತ್ರೆ ಅಂದರೆ ಪ್ಲೇಟ್ಸ್ ಎಲ್ಲ ಇಟ್ಟಿದ್ದೀವಲ್ಲ, ಅದನ್ನು ಕೂಡ ತೆಗಿಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ತೆಗ್ ಅದನ್ನು ನನ್ನ ಹಸ್ಬೆಂಡ್ಗೆ ತೆಗಿಯೋಕ್ಕೆ ಹೇಳ್ತೀನಿ. ಸೊ ಇಲ್ಲಿ ನೋಡಿ ಎಲ್ಲ ಐಟಮ್ಸ್ನು ನಾನು ಎತ್ತಿ ಆಚೆ ಇಡ್ತಾ ಇದ್ದರೆ ನನ್ನ ಪಾಪು ಕೂಡ ಬರ್ತಾ ಇದ್ದಾನೆ. ನಮಗೆ ಹೆಲ್ಪ್ ಮಾಡೋಕ್ಕಲ್ಲ, ಇರೋದನ್ನೆಲ್ಲ ಹಾಳು ಮಾಡೋದಕ್ಕೆ ಅವ್ನು ಬರೋದು. ಇವತ್ತು ನನ್ನ ಹಸ್ಬೆಂಡ್ ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಯಾಕೆ ಅಂತಂದರೆ ನಾವಿಬ್ಬರು ವೆಯ್ಟ್ ಲಾಸ್ ಚಾಲೆಂಜ್ ತೊಗೊಂಡಿದ್ದೀವಿ, ಟ್ವೆಂಟಿ ಒನ್ ಡೇಸ್ ಚಾಲೆಂಜು. ನನ್ನ ಒಂದು ಚಾನಲಲ್ಲಿ ಶಾರ್ಟ್ ವೀಡಿಯೋಗಳಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಬೇಕಿದ್ದರೆ ನೀವು ಹೋಗಿ ನೋಡಬಹುದು ಆ ಒಂದು ವೀಡಿಯೋಸ್ನ. ಸೊ ಅವರು ಫುಲ್ ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಉದ್ದೇಶದಿಂದ ಫುಲ್ಲು ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಈಗ ನೋಡಿ ನಾವು ಐಟಮ್ಸ್ ಎಲ್ಲ ತೆಗೆದು ಆಚೆ ಇಡ್ತಾಯಿದ್ದೀವಿ.
ನಾನು ಹೇಳಿದ್ನಲ್ವ, ಅದು ಪ್ಲೇಟ್ಸ್ ಇಟ್ಟಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ. ಸೊ ಅದನ್ನೆಲ್ಲ ನನ್ನ ಹಸ್ಬೆಂಡು ತೆಗ್ದಿಟ್ಟಿದ್ದಾರೆ, ಅದನ್ನ ಕ್ಲೀನ್ ಮಾಡೋಣ ಅಂತ ಹೇಳಿ. ಸೊ ಅದೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ನೋಡಿ ಈ ರೀತಿ ಮತ್ತೆ ಕ್ಲೀನ್ ಮಾಡ್ಕೊಂಡು ಬಂದು ಅಲ್ಲಿಟ್ಟು, ಆ ಮೇಲೆ ಇದೆಯಲ್ವ ಅದನ್ನು ನಾನು ಬಾಕ್ಸಸ್ನ ತಗೊಂಡಿದ್ದೆ ಅಮೆಝಾನಿಂದ ಅನಿಸುತ್ತೆ, ಮೇ ಬಿ ಅಮೆಝಾನಿಂದನ ಅಥವಾ ಮೀಶೋಯಿಂದನೇನೋ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದರಲ್ಲಿ ನನ್ನ ಹತ್ರ ಇದ್ದಿದ್ದು ಬೇಳೆದನ್ನೆಲ್ಲ ಫಿಲ್ ಮಾಡಿ ಮೇಲೆ ಇಟ್ಟಿದ್ದೀನಿ. ಈ ರೀತಿ ನೀವು ಮತ್ತು ನಿಮ್ಮ ಹಸ್ಬೆಂಡು ಎಲ್ಲ ಸೇರಿ ಮಾಡೋದ್ರಿಂದ ನೀವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀರಾ ನಿಮ್ಮ ಹಸ್ಬೆಂಡ್ಸ್ ಜೊತೆ, ಮತ್ತು ನಿಮಗೂ ಒಂಥರ ಹ್ಯಾಪಿಯಾಗಿರುತ್ತೆ, ಮೈಂಡೆಲ್ಲ ತುಂಬ ಫ್ರೀಯಾಗಿ ರಿಲ್ಯಾಕ್ಸ್ ಆಗಿರುತ್ತೆ. ನಿಮ್ಗೇನಾದರೂ ಐಡಿಯಾ ಗೊತ್ತಿಲ್ಲ ಅಂದರೆ ಅವರು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾರೆ, ಈ ರೀತಿ ಮಾಡಬೇಡ ಈ ರೀತಿ ಮಾಡು ಅಂತ ಹೇಳಿ. ಸೊ ನಾವಿಬ್ಬರು ಅದೇ ಥರ ಡಿಸ್ಕಸ್ ಮಾಡಿಕೊಂಡು ನಾವಿಬ್ಬರು ಮಾಡ್ತಾಯಿದ್ದೀವಿ. ನಾನು ಎತ್ತೆಲ್ಲ ಕ್ಲೀನಾಗಿ ಕೊಡ್ತಾಯಿದ್ದೀನಿ, ಅವ್ರು ಅದನ್ನೆಲ್ಲ ಎತ್ತಿ ಮೇಲೆ ಇಡ್ತಾಯಿದ್ದಾರೆ. ಆ ಪಾಕೆಟ್ನ ಯಾಕೆ ಅಲ್ಲಿಡ್ತೀಯಾ, ಎತ್ತಿ ಯಾವುದಾದ್ರೂ ಒಂದು ಡಬ್ಬಿಗೆ ಹಾಕಿಡು, ಆ ಥರ ಎಲ್ಲ ಸಜೆಸ್ಟ್ ಮಾಡ್ತಾನೆ ಇದ್ದರು ಅವರು. ಸೊ ನೋಡಿ ಎಲ್ಲ ಎತ್ತಿಟ್ಟಿದ್ದಾದಮೇಲೆ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ನನ್ನ ಹಸ್ಬೆಂಡು ಫುಲ್ಲು ಗೋಡೆಗಳೆಲ್ಲ ಸ್ವಲ್ಪ ಒರೆಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಫುಲ್ ಎಲ್ಲ ಒರೆಸಿ, ಅದು ಎಕ್ಸಿಟ್ ಅಂದರೆ ಹೊಗೆ ಹೋಗುವಂಥದ್ದು ಪ್ಲ್ಯಾನ್ ಫ್ಯಾನ್ ಇತ್ತಲ್ವ, ಸೊ ಅದನ್ನು ಕೂಡ ಫುಲ್ ತೆಗೆದುಕೊಟ್ಟಿದ್ದಾರೆ ವಾಶ್ ಮಾಡು ಅಂತ. ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಫಿಕ್ಸ್ ಮಾಡಬೇಕು. ಅದರ ಮೇಲೆ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು. ನೋಡಿ ಇದು ಫೈನಲ್ ಆಗಿ ನಾನು ಡೆಕೋರ್ ಮಾಡಿರೋದು. ಈ ಒಂದು ಕಾರ್ನರಲ್ಲಿ ಈ ರೀತಿ ಡೆಕೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಪ್ಲ್ಯಾಂಟ್ಸ್ನ ನಾನು ಇವತ್ತೇ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ನಾನು around four to five plants purchase ಮಾಡಿದ್ದೀನಿ. ಒಂದು ಫ್ರಿಜ್ ಮೇಲೆ ಇಟ್ಟಿದ್ದೀನಿ, ಇನ್ನೊಂದು ನೋಡಿ ಇಲ್ಲಿ ಇಟ್ಟಿದ್ದೀನಿ. ಇದು ಒಂಥರ yellow yellow colour flowers, maybe flowers ಹರಿದ ಮೇಲೆ ಇದು ಹೋಗ್ಬಿಡುತ್ತೆ ಅಂತ ಅನಿಸುತ್ತೆ, ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಆಮೇಲೆ ಮನಿ ಪ್ಲ್ಯಾಂಟ್ ನನ್ನ ಹತ್ರ ಇತ್ತು, ಸೊ ಅದನ್ನೇ ಇಲ್ಲಿ ಇಟ್ಟಿದ್ದೀನಿ. ಫಸ್ಟಿಂದನೇ ಇಲ್ಲೇ ಇಟ್ಟಿದ್ದೆ, ಬಟ್ ಅಷ್ಟೊಂದು ಲುಕ್ ಕಾಣಿಸ್ತಾ ಇರಲಿಲ್ಲ. ಬಟ್ ಇವಾಗ ಇಲ್ಲಿ ಕ್ಲೀನ್ ಮಾಡಿ ಕ್ಲೀನಾಗಿ ಇಟ್ಟಿರೋದ್ರಿಂದ ಒಳ್ಳೆ ಲುಕ್ ಕಾಣಿಸ್ತಾ ಇದೆ ಇಲ್ಲೂ ಕೂಡ. ಸೊ ಈ ಒಂದು ಕಾ ಕಾರ್ನರಲ್ಲಿ ಯಾವಾಗಲೂ ಹೀಗೆ ಇರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ನಾನು ಒಬ್ಬಳೇ ಅಡುಗೆ ಮಾಡೋಕ್ಕೆ ಬರಲ್ಲ, ನಮ್ಮ ಅತ್ತೆಯವ್ರು ಕೂಡ ಬರ್ತಾ ಇರ್ತಾರೆ. ಸೊ ನೋಡಿ ಈ ಮೂಲೆಯಲ್ಲಿ ಈ ಒಂದು ಪ್ಲ್ಯಾಂಟ್ ಇಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಪಾತ್ರೆಗಳಿಗೋಸ್ಕರ ಒಂದು ಬೇಷನ್ ಇಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಆ ಬೇಷನ್ ಇಟ್ಟರೆ ಎಲ್ಲ ಅಲ್ಲೇ ತೊಗೊಂಡ್ಬಂದು ತೊಗೊಂಡ್ಬಂದು ಹಾಕ್ಬಿಡ್ತಾರೆ. ಸೊ ಆ ಥರ ಬೇಷನ್ ಇಡೋದು ಬೇಡ ಅಂತ ಅಂದ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡಿ ಇದ್ರ ಮೇಲೆ ಫುಲ್ ಎಲ್ಲ ಐಟಮ್ಸು ಇಟ್ಬಿಟ್ಟಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ನನಗೆ ಜಾಸ್ತಿ ಯೂಸ್ ಮಾಡದಿರೋಂಥದ್ದನ್ನೆಲ್ಲ ಇದರಲ್ಲೇ ಇಲ್ಲೇ ಇಟ್ಬಿಟ್ಟಿದ್ದೀನಿ ಅಡ್ಜಸ್ಟ್ ಮಾಡಿ. ಸೊ ಅದಾದಮೇಲೆ ಮಿಕ್ಸಿ ಮತ್ತು ಕೆಳಗಡೆ ಇದು ಆ್ಯಸ್ ಯೂಶುವಲ್ ಹಂಗೆ ಇದೆ. ಬಟ್ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಅದೇನು ಅಂದರೆ ಇಲ್ಲಿ ಪಾತ್ರೆಗಳೆಲ್ಲ ನಾನು ಎತ್ತಿ ಎತ್ತಿ ಮೆಸ್ಸಿಯಾಗಿ ಹಂಗೆ ಹಾಕ್ಬಿಡ್ತಾಯಿದ್ದೆ. ಬಟ್ ಇವಾಗ ಅದು ಪಾತ್ರೆಗಳೆಲ್ಲ ಹಾಕ್ಕೊಳ್ಳೋಕ್ಕೆ ನಾನು ಟ್ರೇ ಥರದ್ದು ಇಟ್ಟಿದ್ದೀನಿ, ಎರಡು ಟ್ರೇಗಳು ಇಟ್ಕೊಂಡಿದ್ದೀನಿ. ಸೊ ಪಾತ್ರೆಗಳನ್ನ ಇಡ್ಬೋದಲ್ವಾ, ಅದಕ್ಕೆ. ಮಾಡ್ ಮಾಡೆಲ್ ಕಿಚನ್ ಆದರೆ ಏನೋ ಅನ್ಬೋದು, ನಾನ್ ಮಾಡರ್ನ್ ಕಿಚನ್ಗೆ ಇದೆಲ್ಲನೂ ನಾವು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು.
ಸೊ ಈ ರೀತಿ ಟ್ರೇಗಳೆಲ್ಲ ಇಟ್ಟು ಏನೋ ಒಂದು ಮಾಡಿದ್ರೆ ತಾನೇ ಅಲ್ಲೂ ಮೆಸ್ಸಿಯಾಗಿಲ್ಲದೆ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಟ್ರೇಗಳನ್ನ ಇಟ್ಟಿದ್ದೀನಿ. ನಿಮಗೆ ಬೇಕಂದರೆ ಟ್ರೇಗೆ ಪೇಂಟ್ ಹೊಡೆದ್ಬಿಟ್ಟು ಕೂಡ ಇಟ್ಕೋಬೋದು. ಗೋಲ್ಡ್ ಕಲರ್ ಪೇಂಟ್ ಹೊಡೆದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ಹಾಗೆ ಫ್ರಿಜ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನೋಡಿ. ಇವಾಗ ಫ್ರಿಜ್ ಮೇಲೆ ಆ ಒಂದು ಪ್ಲ್ಯಾಂಟ್ ಇಟ್ಟಿದ್ದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಫೈನಲಾಗಿ ನಮ್ಮ ಒಂದು ಕಿಚನ್ ಲುಕ್ಕು ಈ ರೀತಿ ಬಂದಿದೆ. ಬಿಫೋರ್ ಮತ್ತು ಆಫ್ಟರ್ ಪಿಕ್ ಕೂಡ ನಾನು ಶೇರ್ ಮಾಡಿರ್ತೀನಿ ನೋಡಿ. ತುಂಬ ಅಂದರೆ ತುಂಬಾ ಖುಷಿ ಆಯ್ತು ನನಗೆ. ನನ್ನ ಹತ್ರ ಲೈಟಿಂಗ್ಸ್ ಎಲ್ಲ ಇತ್ತು, ನಾನು ಅದನ್ನ ಹಾಕ್ಕೊಡು ಅಂತ ನನ್ನ ಹಸ್ಬೆಂಡಿಗೆ ಕೇಳಿದ್ರೆ ಜಾತ್ರೆ ಥರ ಕಾಣಿಸುತ್ತೆ ಅದು, ಅದೆಲ್ಲ ಬೇಡ ಹೀಗೆ ಚೆನ್ನಾಗಿದೆ ಅಂತ ಅಂದರು. ಬಟ್ ನೋಡೋಣ, ಇನ್ನು ಮುಂದಕ್ಕೆ ನಾನು ಆ ರೀತಿ ಎಲ್ಲ ಡೆಕೋರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಸ್ವಲ್ಪ ಡೆಕೋರ್ ಮಾಡೋದಕ್ಕೆ ಏನಾದರೂ ಚೇಂಜ್ ಮಾಡಿದ್ರೆ ನಾನು ನಿಮಗೆ ತೋರಿಸ್ತೀನಿ. ಗೈಸ್, ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು kitchenmakeover ಹೇಗಿತ್ತು ಅಂತ ಹೇಳಿಬಿಟ್ಟು ಪ್ಲೀಸ್ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಗೈಸ್. ಬಾಯ್ ಬಾಯ್.